ನೋಡು ಚಿನ್ನ, ಓವರ್ ಥಿಂಕ್ ಮಾಡಕ್ ಹೋಗ್ಬೇಡ. ಈ ಪ್ರಪಂಚದಲ್ಲಿ ನಿನಗೆ ಮಾತ್ರನೇ ಕಷ್ಟ ಇಲ್ಲ, ಎಲ್ರಿಗೂ ಇರುತ್ತೆ, ಎಲ್ರು ಸಫರ್ ಆಗ್ತಾ ಇರ್ತಾರೆ. ಯಾರೋ ನಾಲ್ಕು ಜನ ಬಂದು ನಿನ್ ಬಗ್ಗೆ ಏನೋ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರಂತ ನಿನ್ನ ಕೆಲಸ ನೀನು ನಿಲ್ಸೋದಕ್ಕೂ ಹೋಗ್ಬೇಡ. ಯಾಕಂದ್ರೆ ಆ ನಾಲ್ಕು ಜನ ಯಾವತ್ತೂ ನಿನ್ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ನೀನು ಒಳ್ಳೇದ್ ಮಾಡು, ಮಾತಾಡ್ತಾರೆ. ಕೆಟ್ಟದ್ ಮಾಡು, ಮಾತಾಡ್ತಾರೆ. ನೀನ್ ಏನು ಮಾಡ್ದಿರ ಇರೋ, ಮಾತಾಡ್ತಾ ಇರ್ತಾರೆ. ನೀನು ಒಳ್ಳೇದ್ ಮಾಡಿದ್ರೆ ನೋಡಪ್ಪ ಬಂದ್ಬಿಟ್ರು ಮಾಡೋದಕ್ಕೆ ಅಂತಾರೆ. ನೀನು ಕೆಟ್ಟದ್ ಮಾಡಿದ್ರೆ ನೋಡಪ್ಪ ಇವ್ರು ಈ ತರ ಮಾಡ್ಬಿಟ್ರು ಅಂತಾರೆ. ನೀನು ಏನು ಮಾಡ್ಲೇ ಇಲ್ಲ ಅಂದ್ರೆ ನೋಡಪ್ಪ ಸೋಂಬೇರಿ, ಏನು ಮಾಡೋದಿಲ್ಲ ಅಂತಾರೆ. ಸೊ ಆ ನಾಲ್ಕು ಜನ ಯಾವತ್ತಿದ್ರು ನೀನು ಏನೇ ಮಾಡಿದ್ರು, ನೀನ್ ಏನು ಮಾಡ್ಲಿಲ್ಲ ಅಂದ್ರೂ, ನೀನು ಸುಮ್ನೆ ಇದ್ರು ಮಾತಾಡ್ತಾನೆ ಇರ್ತಾರೆ. ಯಾರ ಬಗ್ಗೆನೂ ನೀನ್ ತಲೆ ಕೆಡ್ಸ್ಕೋಬೇಡ. ಏನೇ ಆದ್ರೂನು ಸರಿ, ನಿನ್ ಕೆಲಸ ನೀನ್ ಮಾಡ್ಬೇಕು. ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿರ್ತೀಯೋ ಅದು ನಿನ್ಗ್ ಮಾತ್ರ ಗೊತ್ತಿರ್ಬೇಕು, ಯಾರಿಗೂ ಗೊತ್ತಿರಬಾರ್ದು. ಯಾಕಂದ್ರೆ ನಿನ್ ಬಗ್ಗೆ ನಿನ್ಗೆ ಗೊತ್ತಿರುತ್ತೆ. ಯಾರು ನಿನ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಂದ್ರೆ ನೀನ್ ಏನ್ ಕೆಲಸ ಮಾಡ್ತಿರ್ತೀಯೋ ಯಾರಿಗೂ ಗೊತ್ತಾಗ್ಬಾರ್ದು, ನಿನ್ಗೆ ಮಾತ್ರನೇ ಗೊತ್ತಿರ್ಬೇಕು. ನೀನ್ ಮಾಡೋದು ಕರೆಕ್ಟ್ ಅಂತ ನಿನ್ ಗೊತ್ತಿರ್ಬೇಕು. ನೀನ್ ಮಾಡೋದು ಕರೆಕ್ಟ್ ಆಗಿ ಇರ್ಬೇಕು ಅಷ್ಟೇ. ಯಾರಿಗೂ ಭಯ ಪಡ್ಬೇಡ. ಯಾವನ್ ಬಂದು ಇಲ್ಲಿ ಏನು ಮಾಡಕ್ಕಾಗಲ್ಲ, ನೀನ್ ಏನು ಮಾಡ್ಕೊಳಕ್ಕಾಗಲ್ಲ. ನಿನ್ಗ್ ಮಾಡ್ಲೇಬೇಕು ಅಂತ ಮನ್ಸಲ್ಲಿದ್ರೆ ಯಾರೇ ಬಂದ್ರು ನಿನ್ನ ಸ್ಟಾಪ್ ಮಾಡೋದಕ್ಕಂತೂ ಆಗಲ್ಲ. ಯಾರೇ ಬಂದು ನಿಮ್ಮ ಹತ್ರ ನೆಗೆಟಿವ್ ಆಗಿ ಮಾತಾಡೋಕ್ ಟ್ರೈ ಮಾಡಿದ್ರು ಸರಿ, ಅವರಿಂದ ಆದಷ್ಟು ದೂರ ಇರೋದಕ್ಕೆ ಟ್ರೈ ಮಾಡಿ. ನೀವು ಮಾಡೋ ಕೆಲಸಕ್ಕೆ ಏನಾದ್ರೂ ಡಿಸ್ಟರ್ಬ್ ಆಗಂಗಿದ್ರೆ ನೋಡಿ, ನಿಮ್ಮಲ್ಲಿ ಏನೇ ಆಸೆ ಇರ್ಬೋದು, ಎಷ್ಟೇ ಆಸೆ ಇರ್ಬೋದು, ಯಾರ ಮೇಲಾದ್ರೂ ಆಸೆ ಇರ್ಬೋದು, ದಯವಿಟ್ಟು ಸಾಯಿಸ್ಬೇಡಿ, ಪರವಾಗಿಲ್ಲ, ಇಲ್ಲಾಂದ್ರೂ ಪರವಾಗಿಲ್ಲ. ಬಟ್ ನೀನ್ ಮಾಡೋ ಕೆಲಸ ಯಾವತ್ತು ನೀನ್ ಮಾಡ್ತಾನೆ ಇರ್ಬೇಕು. ಒಬ್ರಿಗೋಸ್ಕರ ನಿನ್ ಕೆಲಸ ನಿಲ್ಸೋದಕ್ಕೆ ಹೋಗ್ಬೇಡ, ಓವರ್ ಥಿಂಕ್ ಮಾಡೋದಕ್ಕೆ ಹೋಗ್ಬೇಡ. ಅವ್ರದೇ ಆದಂತಹ ಕಷ್ಟಗಳು, ಅವ್ರದೇ ಆದಂತಹ ಪ್ರಾಬ್ಲಮ್ಸು ಅವ್ರಿಗಿರುತ್ತೆ, ನಿನಗೆ ಮಾತ್ರ ಇರಲ್ಲ. ನಿನ್ ಕೆಲಸ ಮಾಡ್ಕೊಂಡು ನೀನ್ ಹೋಗ್ತಾ ಇರು. ಇವತ್ತಿಲ್ಲ ಅಂದ್ರೂ ನಾಳೆ ಖಂಡಿತ ನೀನೇ ಗೆಲ್ತೀಯ. ನಿಮ್ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತಂದ್ರೆ ಅವ್ರಿಗೆ ಈ ವಿಡಿಯೋ share ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ Subscribe ಮಾಡ್ಕೊಳ್ಳಿ. ಯಾಕಂದ್ರೆ ಮತ್ತೆ ಮತ್ತೆ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಬರ್ತಾ ಇರುತ್ತೆ. ಸೊ ಅದರಿಂದ ಕೇಳ್ತಿರೋದು, Subscribe ಮಾಡ್ಕೊಳ್ಳಿ, Like ಮಾಡ್ಬಿಡಿ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಸಿಗೋಣ.